yuvavani. ಇಂದಿನ yuvavani ಕಾರ್ಯಕ್ರಮದಲ್ಲಿ ಮೊದಲಿಗೆ ಮಾನವ ಹಕ್ಕುಗಳ ದಿನದ ಕುರಿತು ಮಾಹಿತಿ, ನಂತರ ಹಣಕಾಸಿನ ಸಾಕ್ಷರತೆ ಕುರಿತು ಮಾತನಾಡಲಿದ್ದಾರೆ ಮನು ಭಾರದ್ವಾಜ್. ವಿಶ್ವ ಮಾನವ ಹಕ್ಕುಗಳ ದಿನ ಸ್ವತಂತ್ರವಾಗಿ ಬದುಕುವ ಮನುಷ್ಯನೊಬ್ಬನ ಹಕ್ಕನ್ನು ಗೌರವಿಸುವ ದಿನ. ಈ ಭೂಮಿಯ ಮೇಲೆ ಬದುಕುತ್ತಿರುವ ಕೋಟಿ ಕೋಟಿ ಜನರಿಗೆ ಸಮಾನ ಹಕ್ಕುಗಳಿವೆ ಎಂದು ಸಾರುವ ದಿನ. ನಾಗರಿಕ ಸಮಾಜದ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಘೋಷಿಸಲಾದ ಮಾನವ ಹಕ್ಕುಗಳನ್ನು 1948ರಲ್ಲಿ ವಿಶ್ವಸಂಸ್ಥೆ ಅಂಗೀಕರಿಸಿತು. ಅಂದಿನಿಂದ ಡಿಸೆಂಬರ್ 10ರಂದು ವಿಶ್ವ ಮಾನವ ಹಕ್ಕುಗಳ ದಿನವನ್ನ ಆಚರಿಸಲಾಗ್ತಾ ಇದೆ. 1950ರ ಡಿಸೆಂಬರ್ 10ರಂದು ಪ್ಯಾರಿಸ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಅಧಿವೇಶನದಲ್ಲಿ ಮಾನವ ಹಕ್ಕುಗಳ ಬಗ್ಗೆ ಉಲ್ಲೇಖಿಸಲಾಯಿತು. ಮನುಷ್ಯನ ಮೂಲಭೂತ ಹಕ್ಕುಗಳಾದ ಆಹಾರ, ಬಟ್ಟೆ ಮತ್ತು ವಸತಿಯನ್ನ ಖಾತರಿಪಡಿಸುವುದು ಜಗತ್ತಿನ ಎಲ್ಲ ನಾಗರಿಕ ಸರ್ಕಾರಗಳ ಆದ್ಯ ಕರ್ತವ್ಯ. ಗೌರವಯುತ ಜೀವನಕ್ಕಾಗಿ ಅಗತ್ಯವಾದ ಈ ಮೂಲಭೂತ ಹಕ್ಕುಗಳು ಪ್ರತಿಯೊಬ್ಬರಿಗೂ ದೊರೆಯಬೇಕು ಎಂಬ ಸದುದ್ದೇಶದಿಂದಲೇ ಪ್ರತಿ ವರ್ಷ ಡಿಸೆಂಬರ್ 10ರಂದು ವಿಶ್ವ ಮಾನವ ಹಕ್ಕುಗಳ ದಿನವನ್ನ ಆಚರಿಸಲಾಗ್ತಾ ಇದೆ. ಪ್ರತಿ ವರ್ಷವೂ ಹೊಸ ಥೀಮ್ನ ಜೊತೆಗೆ ಈ ದಿನವನ್ನ ವಿಶ್ವದಾದ್ಯಂತ ಆಚರಣೆ ಮಾಡಲಾಗ್ತಾ ಇದೆ. ಈ ಭೂಮಿಯ ಮೇಲೆ ಪ್ರತಿಯೊಂದು ಜೀವಿಗೂ ಬದುಕುವ ಹಕ್ಕಿದೆ. ಸ್ವತಂತ್ರವಾಗಿ ತಮಗೆ ಬೇಕಾದ ಹಾಗೆ ಬೇಕಾದ್ದನ್ನು ತಿನ್ನುವ, ವಾಸಿಸುವ, ಎಲ್ಲೆಂದರಲ್ಲಿ ಓಡಾಡುವ ಹಕ್ಕಿದೆ. ಇದನ್ನೇ ಮಾನವ ಹಕ್ಕುಗಳು ಅಂತ ಕರೆಯಲಾಗುತ್ತೆ. ಹಾಗೆ ನೋಡಿದ್ರೆ ಮಾನವ ಹಕ್ಕುಗಳ ಬಗೆಗಿನ ತಿಳುವಳಿಕೆಯ ಇತಿಹಾಸ ಇವತ್ತು ನಿನ್ನೆಯದಲ್ಲ. ಮಾನವ ನಾಗರಿಕತೆ ಹುಟ್ಟಿದ ದಿನದಿಂದಲೇ ಈ ಕುರಿತು ಚಿಂತನೆ ನಡೀತಲೇ ಬಂದಿದೆ. ಅಸಮಾನತೆಯ ವಿರುದ್ಧದ ಬಂಡಾಯ, ಸಮಾನ ಹಕ್ಕುಗಳಿಗಾಗಿ ನಡೆದ ದಿಟ್ಟ ಹೋರಾಟಗಳಿಗೆ ತನ್ನದೇ ಆದ ಇತಿಹಾಸವೂ ಕೂಡ ಇದೆ. ಭೂಮಿಯ ಮೇಲಿರುವ ಪ್ರತಿಯೊಬ್ಬ ಮನುಷ್ಯನಿಗೆ ಮುಖ್ಯವಾಗಿ ಬೇಕಾಗಿರೋದು ಆಹಾರ, ಉಡುಪು ಮತ್ತು ವಸತಿ. ಇವು ಮನುಷ್ಯನ ಮೂಲಭೂತ ಹಕ್ಕುಗಳು. ಇವುಗಳಿಲ್ಲದೆ ಮನುಷ್ಯನ ಜೀವನ ಯಾವತ್ತಿಗೂ ಕಷ್ಟವೇ. ಈ ಮೂಲಭೂತ ಸವಲತ್ತುಗಳನ್ನು ಪಡೆಯೋದು ಪ್ರತಿಯೊಬ್ಬ ಪ್ರಜೆಯ ಜನ್ಮಸಿದ್ಧ ಹಕ್ಕಾಗಿದೆ. ಆದರೆ ಸಾಕಷ್ಟು ಸಂದರ್ಭಗಳಲ್ಲಿ ಮನುಷ್ಯನ ಈ ಮೂಲಭೂತ ಹಕ್ಕುಗಳನ್ನ ದಮನಿಸುವ ಪ್ರಯತ್ನಗಳೇ ನಡೀತಾ ಇದೆ. ಇದು ಮಾನವ ಹಕ್ಕುಗಳ ಉಲ್ಲಂಘನೆ. ಇತರರ ಬದುಕಿನ ಹಕ್ಕನ್ನ ಕಸಿಯೋದು, ಅವರಿಗೆ ಹಿಂಸೆ ಕೊಡೋದು ಇತ್ಯಾದಿ ಇದರ ವ್ಯಾಪ್ತಿಯೊಳಗೆ ಬರುತ್ತೆ. ಪ್ರತಿಯೊಬ್ಬ ಮನುಷ್ಯನ ಈ ಹಕ್ಕುಗಳು ಸಂರಕ್ಷಿಸಲ್ಪಡಬೇಕು. ಅವರನ್ನ ಯಾರೂ ದಮನಿಸಬಾರದು. ಮನುಷ್ಯನಿಗೆ ಕನಿಷ್ಠ ಅಗತ್ಯತೆಗಳು ಸಿಗಬೇಕು, ಅವರ ಹಕ್ಕುಗಳಿಗೆ ಗೌರವ ಸಿಗಬೇಕು ಅನ್ನೋ ಉದ್ದೇಶದಿಂದ ಪ್ರತಿ ವರ್ಷ ಡಿಸೆಂಬರ್ 10ರಂದು ವಿಶ್ವ ಮಾನವ ಹಕ್ಕುಗಳ ದಿನವನ್ನ ಜಗತ್ತಿನ ಎಲ್ಲೆಡೆ ಆಚರಿಸಲಾಗ್ತಾ ಇದೆ. 1948ರ ಡಿಸೆಂಬರ್ನಲ್ಲಿ ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ಜಾಗತಿಕ ಮಾನವ ಹಕ್ಕುಗಳ ಘೋಷಣೆಯನ್ನ ಅಂಗೀಕರಿಸಿತು. ಈ ಘೋಷಣೆ ಏನ್ ಗೊತ್ತಾ? ಎಲ್ಲ ಮಾನವರು ಹುಟ್ಟಿನಿಂದ ಸಮಾನರು. ಜಾತಿ, ವರ್ಣ, ಲಿಂಗ, ಭಾಷೆ, ಧರ್ಮ, ಆಸ್ತಿ, ಹುಟ್ಟು ಅಥವಾ ಇತರ ಸ್ಥಿತಿಗಳ ಯಾವುದೇ ಪರಿಗಣನೆಗೆ ಒಳಗಾಗದೆ ಸಮಾನ ಹಕ್ಕು ಗೌರವಗಳಿಗೆ ಎಲ್ಲರೂ ಪಾತ್ರರು. ಮಾನವ ಹಕ್ಕುಗಳನ್ನ ಎರಡು ಬಗೆಯಾಗಿ ವರ್ಗೀಕರಿಸಿದೆ. ಮೊದಲನೇ ವರ್ಗದಲ್ಲಿ ಬದುಕಿನ ಹಕ್ಕು, ಸ್ವಾತಂತ್ರ್ಯದ ಹಕ್ಕು ಮತ್ತು ವ್ಯಕ್ತಿಯ ಭದ್ರತೆ, ಗುಲಾಮಗಿರಿಯಿಂದ ಆಲೋಚನಾ ಸ್ವಾತಂತ್ರ್ಯ, ಪ್ರಜ್ಞಾ ಸ್ವಾತಂತ್ರ್ಯ, ಧಾರ್ಮಿಕ ಸ್ವಾತಂತ್ರ್ಯ, ಆರೋಪ ಸಾಬೀತಾಗುವ ತನಕ ನಿರಪರಾಧಿಯಾಗಿ ಉಳಿಯುವ ಸ್ವಾತಂತ್ರ್ಯ. ಇನ್ನು ಎರಡನೇ ವರ್ಗದಲ್ಲಿ ಸಾಮಾಜಿಕ ಭದ್ರತೆಯ ಹಕ್ಕುಗಳು, ದುಡಿಮೆಯ ಹಕ್ಕುಗಳು, ವಿಶ್ರಾಂತಿಯ ಹಕ್ಕು, ಸಮರ್ಪಕ ಜೀವನ ಮಟ್ಟದ ಹಕ್ಕು ಮತ್ತು ಶೈಕ್ಷಣಿಕ ಹಕ್ಕು ಕೂಡ ಸೇರಿದೆ. ಮಾನವ ಹಕ್ಕುಗಳ ದಿನದ ಉದ್ದೇಶ ಅಂದ್ರೆ ಯಾವುದೇ ಧರ್ಮ, ಜಾತಿ, ಲಿಂಗ, ಜನಾಂಗ, ಬಣ್ಣ, ಭಾಷೆ, ರಾಜಕೀಯ ಅಥವಾ ಇತರೆ ಅಭಿಪ್ರಾಯಗಳು ಸ್ಥಾನಮಾನವನ್ನ ಲೆಕ್ಕಿಸದೆ ಎಲ್ಲ ಮಾನವರು ಸಮಾನರು, ಎಲ್ಲರೂ ಸಂಪೂರ್ಣ ಹಕ್ಕನ್ನ ಹೊಂದಿದ್ದಾರೆ ಅನ್ನೋದನ್ನ ಸೂಚಿಸುವುದೇ ಈ ಮಾನವ ಹಕ್ಕುಗಳ ಮೂಲ ಉದ್ದೇಶ. ಪ್ರತಿಯೊಬ್ಬರಿಗೂ ಮಾನವ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸೋಕೆ ಮತ್ತೆ ರಕ್ಷಣೆ ಮಾಡೋಕೆ ಮಾನವ ಹಕ್ಕುಗಳ ದಿನವನ್ನ ಘೋಷಿಸಲಾಯಿತು. ಈ ದಿನದಂದು ವ್ಯಕ್ತಿಯ ಜೀವನ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಘನತೆಗೆ ಸಂಬಂಧಿಸಿದ ಹಕ್ಕುಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸಲಾಗತ್ತೆ. ಜೀವಿಸೋದು, ವಾಕ್ ಸ್ವಾತಂತ್ರ್ಯ, ಆಹಾರ, ಶಿಕ್ಷಣ, ಸಾಮಾಜಿಕ ಭದ್ರತೆ, ಸಂಘಟನೆ, ರಾಷ್ಟ್ರೀಯತೆ, ರಕ್ಷಣೆ, ಆರೋಗ್ಯ, ಧಾರ್ಮಿಕ ಸ್ವಾತಂತ್ರ್ಯದ ಜೊತೆಗೆ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತುವ ಹಕ್ಕುಗಳು ಮಾನವ ಹಕ್ಕುಗಳ ವ್ಯಾಪ್ತಿಯಲ್ಲಿ ಬರುತ್ತೆ. ಮಾನವ ಹಕ್ಕುಗಳ ಬಗ್ಗೆ ಎಲ್ಲರಿಗೂ ಜಾಗೃತಿ ಮೂಡಿಸೋದು ವಿಶ್ವ ಮಾನವ ಹಕ್ಕುಗಳ ದಿನದ ಪ್ರಮುಖ ಗುರಿ. ಅದರಂತೆ ಎಲ್ಲರನ್ನ ಸಮಾನವಾಗಿ ಕಾಣುವ ಮತ್ತೆ ಎಲ್ಲರಿಗೂ ಮೂಲಭೂತ ಹಕ್ಕುಗಳನ್ನ ಒದಗಿಸುವ ಕರ್ತವ್ಯದ ಬಗ್ಗೆ ನಾಗರಿಕ ಸರ್ಕಾರಗಳನ್ನ ಎಚ್ಚರಿಸುವುದು ಕೂಡ ವಿಶ್ವ ಮಾನವ ಹಕ್ಕುಗಳ ದಿನದ ಪ್ರಮುಖ ಗುರಿಯಾಗಿದೆ. ಭೂಮಿಯ ಮೇಲೆ ಬದುಕುತ್ತಿರುವ ಎಲ್ಲ ಮಾನವರಿಗೂ ಘನತೆಯ ಬದುಕನ್ನ ಖಾತರಿಪಡಿಸುವ ಮಹಾನ್ ಗುರಿಯನ್ನ ಸಾಧಿಸೋದು ವಿಶ್ವ ಮಾನವ ಹಕ್ಕುಗಳ ದಿನದ ಪ್ರಮುಖ ಗುರಿಯಂತಾನೆ ಹೇಳಬಹುದು.
ಹಲವಾರು ದೇಶಗಳಲ್ಲಿ ಮಾನವ ಹಕ್ಕು ಉಲ್ಲಂಘನೆಯಾಗ್ತಾ ಇದೆ. ಎಲ್ಲ ದೇಶ, ಸಮಾಜ ಮತ್ತೆ ಧರ್ಮಗಳು ಎಲ್ಲರನ್ನೂ ಎಲ್ಲರಂತೆ ಬದುಕೋಕೆ ಬಿಡೋದೇ ಬೀಜಮಂತ್ರವಾಗಬೇಕು. ಮಾನವ ಹಕ್ಕು ದಿನಾಚರಣೆಯ ಈ ಸುಸಂದರ್ಭದಿಂದಲಾದರೂ ಎಲ್ಲರೂ ಸಮಾನ ಹಕ್ಕು ಅನುಭವಿಸುವಂತೆ ಆಗಬೇಕು. ಒಟ್ನಲ್ಲಿ ವಿಶ್ವ ಮಾನವ ಹಕ್ಕು ದಿನವನ್ನ ಜಗತ್ತಿನಾದ್ಯಂತ ಅರ್ಥಪೂರ್ಣವಾಗಿ ಆಚರಿಸಲಾಗತ್ತೆ. ಘನತೆಯ ಬದುಕಿಗಾಗಿ ನಾವೆಲ್ಲರೂ ಒಂದಾಗೋಣ ಅನ್ನೋ ಸಂದೇಶವನ್ನ ಸಾರೋದು ವಿಶ್ವ ಮಾನವ ಹಕ್ಕುಗಳ ದಿನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಹಬ್ಬ ಬಂತು ಅಂದರೆ ಮನೆಯಲ್ಲಿ ಎಲ್ಲೆಡೆ ಸಂತೋಷ, ಮಕ್ಕಳಿಗಂತೂ ಇನ್ನೂ ಹೆಚ್ಚು ಸಂತೋಷ ಅಂತಲೇ ಹೇಳ್ಬೋದು. ಅದಕ್ಕೆ ಎರಡು ಕಾರಣ ಇದೆ. ಒಂದು, ಅವರಿಗೆ ರಜೆ ಸಿಗುತ್ತೆ. ಅದರಲ್ಲೂ ಈ ಸತಿ ಸ್ಯಾಟರ್ಡೆ ಬಂದಿರೋದ್ರಿಂದ ಎರಡೆರಡು ದಿನ ರಜೆ ಬೇರೆ ಸಿಕ್ತು ಮಕ್ಕಳಿಗೆ. ಇನ್ನೊಂದು ಅವರಿಗೆ ಯಾಕೆ ಖುಷಿ ಕೊಡುತ್ತೆ ಅಂದರೆ ಅವರಿಗೆ ಪಾಕೆಟ್ ಮನಿ ಸಿಗುತ್ತೆ. ಹೇಗೆ ಸಿಗುತ್ತೆ ಪಾಕೆಟ್ ಮನಿ ಅಂದರೆ, ಈಗ ಹಬ್ಬದ ಒಂದು ನೆಪದಲ್ಲಿ ನಾವು ಇನ್ನೊಬ್ಬರ ಮನೆಗೆ ಅತಿಥಿಗಳಾಗಿ ಹೋಗ್ತೀವಿ, ಇನ್ನೊಬ್ಬರು ನಮ್ಮ ಮನೆಗೆ ಅತಿಥಿಗಳಾಗಿ ಬರ್ತಾರೆ. ಈ ಒಂದು ಸಮಯದಲ್ಲಿ ನಮ್ಮ ಸಂಪ್ರದಾಯದಂತೆ ತಾಂಬೂಲವನ್ನು ಕೊಡ್ತೀವಿ. ಆ ತಾಂಬೂಲದ ಜೊತೆಗೆ ದಕ್ಷಿಣೆಯನ್ನು ಕೂಡ ಸಹ ಇಟ್ಟುಕೊಡ್ತೀವಿ. ಅದೇ ದಕ್ಷಿಣೆ ಮಕ್ಕಳು ಅದನ್ನು ಪಾಕೆಟ್ ಮನಿಯಾಗಿ ಬಳಸ್ತಾರೆ. ಕೆಲವೊಂದು ಮಕ್ಕಳು ಈ ಒಂದು ಪಾಕೆಟ್ ಮನಿಯನ್ನು ತಗೊಂಡೋಗಿ ಅವರ ಮನೆಯಲ್ಲಿ ಒಂದು ಸಣ್ಣ ಪಿಗ್ಗಿ ಬ್ಯಾಂಕ್ ಅಥವಾ ಹುಂಡಿಯಲ್ಲಿ ಹಾಕ್ತಾರೆ. ಇನ್ನು ಕೆಲವೊಂದು ಮಕ್ಕಳು ಅದನ್ನು ಖರ್ಚು ಮಾಡಿಬಿಡ್ತಾರೆ, ಚಿಪ್ಸು ಚಾಕ್ಲೇಟು ಅದಕ್ಕೆಲ್ಲ ಖರ್ಚು ಮಾಡ್ತಾರೆ. ಇನ್ನು ಕೆಲವೊಂದು ಮಕ್ಕಳು ಅದನ್ನೆಲ್ಲ ಕೂಡಿಟ್ಟು ಅಗತ್ಯವಿರುವಂತಹ ವಸ್ತುವನ್ನು ಅವರು ಖರೀದಿಸ್ತಾರೆ. ಇವತ್ತು ಯಾಕಪ್ಪ ನಾನು ಸಡನ್ನಾಗಿ ಹಣದ ಬಗ್ಗೆ ಮಾತನಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿರ್ತೀರ ಅಲ್ವಾ? ಯಾಕೆ ಅಂದರೆ ಇವತ್ತು ನಾನು ಮಾತನಾಡ್ತಿರೋ ವಿಷಯ ಹಣಕ್ಕೆ ಸಂಬಂಧಪಟ್ಟಂತಹ ವಿಷಯ. ಅದೇ ಫಿನಾನ್ಷಿಯಲ್ ಲಿಟ್ರಸಿ ಅಥವಾ ಹಣಕಾಸಿನ ಸಾಕ್ಷರತೆ. ಈ ಹಬ್ಬಕ್ಕೆ ದಕ್ಷಿಣೆ ಸಿಗೋದ್ರ ಬಗ್ಗೆ ಮಾತನಾಡ್ತಾ ಇದ್ದೆ. ಈಗ ನಾವು ಸ್ಕೂಲಲ್ಲಿದ್ದಾಗ ಏನು ಮಾಡ್ತಾ ಇದ್ವಿ, ಡೈರೆಕ್ಟಾಗಿ ಆ ಹಣವನ್ನು ತಗೊಂಡೋಗಿ ನಮ್ಮ ಪೇರೆಂಟ್ಸ್ ಕೈಗೆ ಕೊಡ್ತಾ ಇದ್ವಿ. ಆದರೆ ಕಾಲೇಜಿಗೆ ಬಂದ ತಕ್ಷಣ ಪೇರೆಂಟ್ಸಿಗೆ ಕೊಡೋಲ್ಲ ನಾವು. ಏನು ಮಾಡ್ತೀವಿ, ಡೈರೆಕ್ಟಾಗಿ ನಮ್ಮ ಪಾಕೆಟ್ ಒಳಗಡೆ ಹಾಕೋತೀವಿ ಆ ಹಣವನ್ನು. ಇನ್ನು ಕೆಲಸ ಮಾಡೋದಕ್ಕೆ ಶುರು ಮಾಡಿದಾಗ ನಾವು ದುಡಿಯುವಂತಹ ಸಂಬಳದಲ್ಲಿ ಉಳಿತಾಯ ಮಾಡೋದಕ್ಕೆ ಶುರು ಮಾಡ್ತೀವಿ. ಕೆಲಸ ಮಾಡೋದಕ್ಕೆ ಶುರು ಮಾಡಿದಾಗ ನಮ್ಮೆಲ್ಲರ ಮನಸ್ಸಿನಲ್ಲೂ ಈ ಯೋಚನೆ ಬರೋದು ಸಹಜ. ಏನಂತ ಹೇಳಿದ್ರೆ, ನಾವು ಇಂಡಿಪೆಂಡೆಂಟ್ ಆಗಿರಬೇಕು, ಯಾರತ್ರನೂ ಹಣಕ್ಕೆ ಕೈ ಚಾಚಬಾರ್ದು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಬೇಕು ಅನ್ನೋ ಒಂದು ಹಂಬಲ ಎಲ್ಲರಿಗೂ ಇರುತ್ತೆ. ಇದಕ್ಕೆ ನಾವು ಫಿನಾನ್ಷಿಯಲ್ ಸ್ಟೆಬಿಲಿಟಿ ಅಥವಾ ಫಿನಾನ್ಷಿಯಲ್ ಇಂಡಿಪೆಂಡೆನ್ಸ್ ಅಂತ ಕರಿತೀವಿ.
ಆದರೆ ಕೆಲಸ ಮಾಡಿ ಎಷ್ಟು ದುಡಿದ್ರೂ ಕೂಡ ಆ ಒಂದು ಸಂಪಾದನೆಯನ್ನು ನಾವು ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹಲವರಿಗೆ ಗೊಂದಲ ಇರುತ್ತೆ. ಇದರಿಂದ ಎಷ್ಟೇ ಹಣ ಬಂದರೂ ಕೂಡ ಅದು ನಮ್ಮ ಕೈಯಲ್ಲಿ ನಿಲ್ಲೋದಿಲ್ಲ. ಕೆಲವೊಂದು ಮಧ್ಯಮ ವರ್ಗದ ಕುಟುಂಬಗಳಲ್ಲಿ ತಿಂಗಳು ಲೆಕ್ಕ ಅಂತ ಹೇಳಿ ಒಂದಷ್ಟು ಬಜೆಟಿಂಗನ್ನು ಮಾಡ್ತಾರೆ. ಅದರಲ್ಲಿ ರೆಂಟಿಗಿಷ್ಟು, ಕರೆಂಟ್ ಬಿಲ್ಗಿಷ್ಟು, ವಾಟರ್ ಬಿಲ್ಲಿಗಿಷ್ಟು, ತಿಂಗಳ ಗ್ರಾಸರಿ ದಿನಸಿಗೆ ಇಷ್ಟು, ಮಕ್ಕಳು ಫೀಸ್ ಏನಾದ್ರು ಕಟ್ಟಬೇಕಾಗಿದ್ರೆ ಅದಕ್ಕೊಂದಷ್ಟು ಅಂತ ಹೇಳಿ ಲೆಕ್ಕವನ್ನು ಎತ್ತಿಡ್ತಾರೆ. ತಮಗೆ ಎಷ್ಟು ಆದಾಯ ಬರುತ್ತೋ ಆ ಒಂದು ಆದಾಯದಲ್ಲೇ ಇದೆಲ್ಲವನ್ನ ಸರಿಯಾಗಿ ನಿಭಾಯಿಸ್ತಾರೆ ಮತ್ತು ನೆಮ್ಮದಿಯ ಜೀವನವನ್ನು ಕೂಡ ನಡೆಸ್ತಾರೆ. ಇಂತಹ ಕುಟುಂಬದಲ್ಲಿ ಆದಾಯ ಕಡಿಮೆ ಇದ್ರೂ ಕೂಡ ಅವರಿಗೆ ಬರುವಂತಹ ಆದಾಯದಲ್ಲಿ ಒಂದಿಷ್ಟು ಹಣವನ್ನು ಸೇವಿಂಗ್ಸ್ ಅನ್ನೋ ಹೆಸರಲ್ಲಿ ತಿಂಗಳಿಗಿಷ್ಟು ಅಂತ ಎತ್ತಿಡ್ತಾರೆ. ಅದು ಹೇಗೆ ಸಾಧ್ಯ ಅಂತ ಅಂದರೆ ಇದು ಫಿನಾನ್ಷಿಯಲ್ ಲಿಟ್ರಸಿ. ಈ ಫಿನಾನ್ಷಿಯಲ್ ಲಿಟ್ರಸಿಯ ಬಗ್ಗೆ ಅವರಿಗೆ ಜ್ಞಾನ ಇರುತ್ತೆ. ಹಾಗಾಗಿ ಅವರು ಕಡಿಮೆ ದುಡ್ಡು ಬಂದರೂ ಕೂಡ ಒಂದು ಸಂತೋಷವಾದ ನೆಮ್ಮದಿಯ ಜೀವನವನ್ನು ನಡೆಸ್ತಾರೆ. ಯಾವುದಕ್ಕೆ ಎಷ್ಟು ಖರ್ಚು ಮಾಡಬೇಕು, ಯಾವುದು ಅಗತ್ಯ ಅನಗತ್ಯ. ಎಕನಾಮಿಕ್ಸ್ನಲ್ಲಿ ನಾವು ನೀಡ್ಸ್ ಆ್ಯಂಡ್ ವಾಂಟ್ಸ್ ಅಂತ ಕರಿತೀವಿ. ನೀಡ್ಸ್ ಅಂದರೆ ಬೇಸಿಕ್ ಅಮ್ಯುನಿಟೀಸ್, ಫುಡ್ ಆಗಿರ್ಬೋದು, ಶೆಲ್ಟರ್, ಊಟ, ತಿಂಡಿ, ಬಟ್ಟೆ, ಇದೆಲ್ಲ ನೀಡ್ಸ್ ಅಂದರೆ ಬೇಕೇ ಬೇಕು. ವಾಂಟ್ಸ್ ಅಂದರೆ ಅದು ಇರಲೇಬೇಕು ಅನ್ನುವಂಥದ್ದಲ್ಲ, ನಮ್ಮ ಆಸೆಗಳು, ನಮ್ಮ ಡಿಸೈರ್ಸ್ಗಳು ಅದು ವಾಂಟ್ಸ್ ಆಗುತ್ತೆ. ಈ ನೀಡ್ಸ್, ವಾಂಟ್ಸ್ ಮತ್ತು ಸೇವಿಂಗ್ಸ್ ಈ ಮೂರರ ನಡುವೆ ಸಮತೋಲನವನ್ನು ಸಾಧಿಸಬೇಕಾದ್ರೆ ಫಿನಾನ್ಷಿಯಲ್ ಲಿಟ್ರಸಿಯ ಬಗ್ಗೆ ನಾವು ತಿಳ್ಕೊಳ್ಬೇಕಾಗತ್ತೆ. ಹಾಗಿದ್ರೆ ಫಿನಾನ್ಷಿಯಲ್ ಲಿಟ್ರಸಿ ಅಂದರೆ ಏನು? ಸಿಂಪಲ್ ಆಗಿ ಹೇಳೋದಾದರೆ, ನಮ್ಮ ವೈಯಕ್ತಿಕ ಹಣಕಾಸಿನ ಸ್ಥಿತಿಗತಿಯನ್ನು ಅರ್ಥ ಮಾಡಿಕೊಂಡು ನಮಗೆ ಎಷ್ಟು ಆದಾಯ ಬರುತ್ತೆ ಅನ್ನೋದನ್ನು ನಾವು ಮೊದಲು ತಿಳ್ಕೊಂಡು ಆ ಒಂದು ಆದಾಯದಲ್ಲಿ ಎಷ್ಟು ಹೂಡಿಕೆ ಮಾಡಬೇಕು, ಎಷ್ಟು ಖರ್ಚು ಮಾಡಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡೋದೇ ಫಿನಾನ್ಷಿಯಲ್ ಲಿಟ್ರಸಿ ಅಂತ ಕರಿತೀವಿ. ಇನ್ನೂ ಸರಳವಾಗಿ ಹೇಳೋದಾದರೆ, ಹಣವನ್ನು ಆಸ್ತಿಯನ್ನಾಗಿ ಕನ್ವರ್ಟ್ ಮಾಡೋದು, ಅಂದರೆ ನಮ್ಮ ಇನ್ಕಮನ್ನು ಅಸೆಟ್ ಆಗಿ ಕನ್ವರ್ಟ್ ಮಾಡೋದನ್ನೇ ನಾವು ಫಿನಾನ್ಷಿಯಲ್ ಲಿಟ್ರಸಿ ಅಂತ ಕರಿತೀವಿ. ಇಷ್ಟೇ ಅಲ್ಲ ಫಿನಾನ್ಷಿಯಲ್ ಲಿಟ್ರಸಿ ಅಂದರೆ, ಇದರಲ್ಲಿ ಹಣ ಗಳಿಸೋದು, ಹಣ ಉಳಿಸೋದು, ಹೂಡಿಕೆ ಮಾಡೋದು, ಸಾಲವನ್ನು ಏನಾದ್ರು ಮಾಡಿದರೆ, ಹೋಮ್ ಲೋನ್, ಪರ್ಸ್ನಲ್ ಲೋನ್ಸ್ ಮಾಡಿದರೆ ಆ EMIಗಳನ್ನ ಮ್ಯಾನೇಜ್ ಮಾಡೋದು, ಹಣ ಎಲ್ಲಿ ಖರ್ಚಾಗ್ತಿದೆ ಎಕ್ಸ್ಪೆನ್ಸಸ್ಗಳನ್ನ ಟ್ರ್ಯಾಕ್ ಮಾಡೋದು, ಅಸೆಟ್ ಅಥವಾ ವೆಲ್ತ್ ಕ್ರಿಯೇಷನ್, ಆಸ್ತಿಯನ್ನು ಮಾಡೋದು, ಇದೆಲ್ಲವೂ ಕೂಡ ಈ ಒಂದು ಫಿನಾನ್ಷಿಯಲ್ ಲಿಟ್ರಸಿಯಲ್ಲಿ ಸೇರ್ಪಡೆಯಾಗಿರುತ್ತೆ. ಹಣಕಾಸಿನ ಸಾಕ್ಷರತೆ ಬಹಳ ಮುಖ್ಯ. ಅದು ಯಾಕೆ ಮುಖ್ಯ ಅಂತ ಅಂದರೆ, ಬಹಳಷ್ಟು ಜನ ಲಕ್ಷಗಟ್ಟಲೆ ಸಂಪಾದನೆಯನ್ನು ಮಾಡ್ತಾರೆ, ಅದನ್ನು ಉಳಿತಾಯ ಮಾಡದೆ ಅದನ್ನೆಲ್ಲ ಖರ್ಚು ಮಾಡಿಬಿಡ್ತಾರೆ. ಒಂದು ಲ್ಯಾವಿಶ್ ವೇ ಆಫ್ ಸ್ಪೆಂಡಿಂಗ್ ಅಂತ ಕರಿತೀವಲ್ಲ, ಆ ರೀತಿ ಅದನ್ನು ಖರ್ಚು ಮಾಡ್ತಾರೆ.
ಸಾಮಾನ್ಯವಾಗಿ ಜೀವನ ನಡ್ಕೊಂಡು ಹೋಗ್ತಾ ಇದ್ರೆ ಏನೂ ಗೊತ್ತಾಗಲ್ಲ. ಆದರೆ ಏನಾದರೂ ತುರ್ತು ಪರಿಸ್ಥಿತಿ ಬಂದಾಗ, ಉದಾಹರಣೆಗೆ ಏನಾದರೂ ಅನಾರೋಗ್ಯ ಸಮಸ್ಯೆಗಳು ಬಂದರೆ ಆಗ ಹಣಕ್ಕಾಗಿ ಒದ್ದಾಡ್ತಾರೆ. ಇದು ಯಾವಾಗ ಆಗುತ್ತೆ ಅಂದರೆ ಹಣವನ್ನು ಬಳಸುವ ಬಗ್ಗೆ ಸರಿಯಾದ ಜ್ಞಾನ ನಮಗೆ ಇಲ್ಲದೇ ಇದ್ದಾಗ. ಇತ್ತೀಚಿನ ಒಂದು ಸರ್ವೆಯನ್ನು ನೋಡೋದಾದರೆ ನಮ್ಮ ಭಾರತ ದೇಶದಲ್ಲಿ ಕೇವಲ 27% 77% ಜನರಿಗೆ ಮಾತ್ರ ಹಣಕಾಸಿನ ಸಾಕ್ಷರತೆಯ ಬಗ್ಗೆ ಜ್ಞಾನ ಇದೆ. ಅದರಲ್ಲೂ ಇವತ್ತಿನ ಕಾಲಮಾನಕ್ಕನುಗುಣವಾಗಿ ನಾವು ಫಿನಾನ್ಷಿಯಲ್ ಲಿಟ್ರಸಿಯ ಬಗ್ಗೆ ಅರಿವು ಮೂಡಿಸಬೇಕು. ಯಾಕೆ ನಾನು ಇವತ್ತಿನ ಕಾಲಮಾನ ಅಂತ ಹೇಳಿದೆ ಅಂದರೆ, ಸುಮಾರು 7-8 ವರ್ಷಗಳ ಹಿಂದೆ ನಾವು ನೋಡೋದಾದರೆ, ನಾವು ಯಾವುದೇ ಒಂದು ಅಂಗಡಿಗೆ ಹೋದಾಗ ಅದು ಎಷ್ಟೇ ಬೆಲೆ ಬಾಳುವಂತಹ ವಸ್ತು ಆಗಿದ್ರೂ ಕೂಡ ಅದನ್ನು ಕ್ಯಾಶ್ ಕೊಟ್ಟು ನಾವು ಆ ವಸ್ತುವನ್ನು ಖರೀದಿ ಮಾಡ್ತಾ ಇದ್ವಿ. ಆದರೆ ಇವತ್ತು ನಾವು ಒಂದು ಸಣ್ಣ ಬಸ್ ಟಿಕೆಟಿಂದ ಹಿಡಿದು ಮೆಟ್ರೋ ಟಿಕೆಟಿಂದ ಹಿಡಿದು ದೊಡ್ಡ ದೊಡ್ಡ ವಸ್ತುಗಳನ್ನು ನಾವು UPI payments ಮೂಲಕ ಹಣವನ್ನು ಪಾವತಿ ಮಾಡ್ತಾ ಇದ್ದೀವಿ. ಡಿಜಿಟಲ್ ಪೇಮೆಂಟ್ಸ್ ಆ್ಯಪ್ಗಳನ್ನ ಬಳಸ್ತಾ ಇದ್ದೀವಿ. ಕೇವಲ ಫಿನಾನ್ಷಿಯಲ್ ಲಿಟ್ರಸಿ ಮಾತ್ರ ಅಲ್ಲ, ಆನ್ಲೈನ್ ಫಿನಾನ್ಷಿಯಲ್ ಲಿಟ್ರಸಿ ಅನ್ನೋದ್ರ ಬಗ್ಗೆ ಕೂಡ ನಾವು ಇವತ್ತು ಅರಿವು ಮೂಡಿಸೋ ಅಗತ್ಯತೆ ಇದೆ. ಈಗ ಎಲ್ಲರೂ ಕೆಲಸ ಮಾಡೋದಕ್ಕೆ ಹೋಗ್ತೀವಿ. ನಾವು ಮನೆಗೆ ಮೊದಲನೇ ಸಂಬಳವನ್ನು ತಗೊಂಡು ಹೋದಾಗ ನಮ್ಮ ಮನೆಯ ಹಿರಿಯರು ಏನು ಹೇಳ್ತಾರೆ, ಮೊದಲು ಒಂದು FD ಅಥವಾ RD ಅನ್ನು ಓಪನ್ ಮಾಡುವಂತಹ ಒಂದು ಸಲಹೆಯನ್ನು ಕೊಡ್ತಾರೆ. ಅದು ಯಾಕೆ ಅಂತ ಹೇಳಿದ್ರೆ, ಅವರ ಒಂದು ಕಾಲದಲ್ಲಿ ಈ FD RD ಇದೇ ಒಂದು ಪ್ರಮುಖ ಸ್ಥಾನವನ್ನು ಪಡೆದಿತ್ತು. ಆಮೇಲೆ ಅವರ ಪ್ರಕಾರ ಇದು ಸೇಫ್ ಅಂತ. ಆದರೆ ಇವತ್ತು ಕೇವಲ ನಮ್ಮ ಹತ್ರ FD RD ಅಂತ ಅಲ್ಲ, insurance, share market, mutual funds, ಹಾಗೆ SIP ಅಂದರೆ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್, ಇದಂತೂ ಮಂತ್ಲಿ 100 ರುಪೀಸಿಂದ ಶುರು ಮಾಡ್ಬೋದು ಮಕ್ಕಳು. ಈ ರೀತಿ ಬಹಳಷ್ಟು ಹೂಡಿಕೆಗೆ ಅವಕಾಶಗಳಿದೆ. ಅದರಲ್ಲಿ ಯಾವುದು ಉತ್ತಮ, ಯಾವುದನ್ನು ನಾವು ಚೂಸ್ ಮಾಡಿದ್ರೆ ಕಡಿಮೆ ರಿಸ್ಕ್ ಇರುತ್ತೆ, ಯಾವುದರಲ್ಲಿ ನಮಗೆ ಹೆಚ್ಚು ರಿಟರ್ನ್ಸ್ ಸಿಗುತ್ತೆ, ಈ ಎಲ್ಲ ವಿಷಯಗಳು ನಮಗೆ ಗೊತ್ತಾಗಬೇಕಂದ್ರೆ ನಾವೆಲ್ಲ ಫಿನಾನ್ಷಿಯಲಿ ಲಿಟ್ರೇಟ್ಸ್ ಆಗಬೇಕು. ಹಾಗಾಗಿ ನಮಗೆ ಫಿನಾನ್ಷಿಯಲ್ ಲಿಟ್ರಸಿಯ ಅವಶ್ಯಕತೆ ಇದೆ. ಹಣದಿಂದ ಖಂಡಿತ ಖುಷಿ ಸಿಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಸರಿಯಾದ ರೀತಿಯಲ್ಲಿ ಈ ಹಣವನ್ನು ನಿಭಾಯಿಸದೇ ಇದ್ದರೆ ಆ ಹಣದಿಂದನೇ ನಮಗೆ ತೊಂದರೆ ಆಗುತ್ತೆ. ಎಷ್ಟೇ ದುಡಿದ್ರೂ ಕೈಗೆ ಬರೋ ಹಣ ಸಾಕಾಗಲ್ಲ ಅನ್ಸುತ್ತೆ. ಇನ್ನು ಬಂದ ದುಡ್ಡು ಎಲ್ಲಿ ಖರ್ಚಾಗ್ತಿದೆ ಅನ್ನೋದೇ ಗೊತ್ತಾಗಲ್ಲ ನಮಗೆ. ದುಡ್ಡು ಸಾಕಾಗದೇ ಇದ್ದಾಗ ಸಾಲ ಮಾಡಬೇಕಾದಂತಹ ಪರಿಸ್ಥಿತಿಗಳು ಹೆಚ್ಚಾಗುತ್ತೆ. ಈ ಲೋನ್ ತಗೊಂಡು ಇಂಟ್ರೆಸ್ಟ್ ಕಟ್ಟೋದೇ ಜಾಸ್ತಿ ಆಗೋಗ್ಬಿಟ್ರೆ ಸೇವಿಂಗ್ಸ್ ಮಾಡೋದಕ್ಕಾಗಲ್ಲ. ಅಗೇನ್ ಏನಾದ್ರು ಎಮರ್ಜೆನ್ಸಿ ಸಿಚುಯೇಷನ್ಸ್ ಬಂದಾಗ ನಾವು ಹಣಕ್ಕಾಗಿ ಪರದಾಡಬೇಕಾಗುತ್ತೆ. ನಮ್ಮ ಆರೋಗ್ಯ ಕೂಡ ಕೆಡುತ್ತೆ. ಈ ಎಲ್ಲ ಸಮಸ್ಯೆಗಳು ನಾನು ಇಷ್ಟೊತ್ತು ಹೇಳಿದ್ನಲ್ಲ, ಈ ಎಲ್ಲ ಸಮಸ್ಯೆಗಳಿಂದ ನಾವು ದೂರ ಇರಬೇಕಾದ್ರೆ ಫಿನಾನ್ಷಿಯಲ್ ಲಿಟ್ರಸಿಯಲ್ಲೇ ಒಂದು ಸೂತ್ರವನ್ನು ನೀಡಿದ್ದಾರೆ. ಅದೇನಂತ ಹೇಳಿದ್ರೆ 50:30:20. ಅಂದರೆ ನಮಗೆ ಬರುವ ಆದಾಯ 100 ರುಪೀಸ್ ಆಗಿದ್ರೆ ಆ 100 ರುಪೀಸಲ್ಲಿ 50 ರುಪೀಸ್ ನಮ್ಮ ಅಗತ್ಯತೆಗಳಿಗೆ ಬಳಸಬೇಕು, ಅಂದರೆ ನೀಡ್ಸ್ಗಾಗಿ. ಇನ್ನುಳಿದ 30 ರೂಪಾಯಿಗಳು ಬೇಡಿಕೆ ಅಥವಾ ಆಸೆಗಳಿಗೆ ನಾವು ಬಳಸಬೇಕಾಗುತ್ತೆ.
ಅದರಲ್ಲಿ 100 ರೂಪಾಯಿಯಲ್ಲಿ ಕನಿಷ್ಠ 20 ರೂಪಾಯಿ ಅಂದರೆ 20% ನಾವು ಉಳಿತಾಯ ಅಥವಾ ಹೂಡಿಕೆ ಮಾಡಬೇಕಾಗುತ್ತೆ. ಆ 20% ಹಣ ಏನು ಬರುತ್ತಲ್ಲ ಅದರಲ್ಲಿ ನಾವು ಸೇವಿಂಗ್ಸ್ ಮತ್ತು ಇನ್ವೆಸ್ಟ್ಮೆಂಟ್ನ ಮಾಡಬೇಕಾಗುತ್ತೆ. ಇದನ್ನು ಹೀಗೇ ಪಾಲಿಸಬೇಕು, 50:30:20 ಪಾಲಿಸಬೇಕು ಅನ್ನೋ ಯಾವ ರೂಲ್ಸೂ ಇಲ್ಲ. ನಮ್ಮ ಒಂದು ವೈಯಕ್ತಿಕ ಆದಾಯದ ಮೇಲೆ ನಮ್ಮ ಇನ್ಕಮ್ ಲೆವೆಲ್ ಏನು ಅನ್ನೋದನ್ನು ನೋಡಿಕೊಂಡು ಇದನ್ನು ನಾವು ಪಾಲಿಸ್ಬೋದು. ಇದರಿಂದ ನಮ್ಗೆ ಏನು ತಿಳಿಯುತ್ತೆ ಅಂತ ಹೇಳಿದ್ರೆ, ಹಣಕಾಸಿನ ಸಾಕ್ಷರತೆ ತುಂಬ ಮುಖ್ಯ ಅಂತ. ಉಳಿತಾಯ ಮತ್ತು ಹೂಡಿಕೆ ಇದನ್ನು ಕೇವಲ ದೊಡ್ಡೋರು ಮಾಡಿದ್ರೆ ಸಾಲದು, ಇದನ್ನು ಮಕ್ಕಳು ಚಿಕ್ಕವರಾಗಿದ್ದಾಗಿಂದಲೇ ಇದರಲ್ಲಿ ಅವರು ಆಸಕ್ತಿನ ಬೆಳೆಸ್ಕೊಳ್ಬೇಕಾಗತ್ತೆ. ಮಕ್ಕಳಿಗೆ ಹಣದ ಉಳಿತಾಯ ಮತ್ತು ಹೂಡುವಿಕೆ ಬಗ್ಗೆ ತಿಳಿಸುವ ಅಗತ್ಯತೆ ಇದೆ ಇವತ್ತು. ಆದ್ದರಿಂದ ಹಣಕಾಸಿನ ಸಾಕ್ಷರತೆ ಶಿಕ್ಷಣದ ಭಾಗವಾಗಬೇಕಾ ಅನ್ನೋದನ್ನ ನಾವೇನಾದ್ರು ಪ್ರಶ್ನೆ ಹಾಕಿದಾಗ ಅದು ಖಂಡಿತ ಹೌದು. ಇವತ್ತಿನ ಮಕ್ಕಳೇ ಅಲ್ವಾ ನಾಳೆ ದುಡಿಯೋದಕ್ಕೆ ಶುರು ಮಾಡೋದು. ಆಗ ಅವರು ದುಡಿಯೋದಕ್ಕೆ ಶುರು ಮಾಡಿದಾಗ ಅವರ ಸಂಪಾದನೆಯನ್ನು ಸರಿಯಾದ ಪ್ರಮಾಣದಲ್ಲಿ ಉಳಿತಾಯ ಎಷ್ಟು ಮಾಡಬೇಕು, ಹೂಡುವಿಕೆ ಎಷ್ಟು ಮಾಡಬೇಕು ಅನ್ನೋದು ಗೊತ್ತಾಗಬೇಕಾದ್ರೆ ಇವತ್ತಿನಿಂದಲೇ ಅವರಿಗೆ ಫಿನಾನ್ಷಿಯಲ್ ಲಿಟ್ರಸಿ ಏನು, ಹಂಗಂದ್ರೆ ಏನು ಅನ್ನೋದನ್ನು ಅವರು ತಿಳಿದುಕೊಂಡಿರಬೇಕು. ಹಾಗೆ ನೋಡೋದಾದರೆ ಈಗಾಗಲೇ ನಮಗೆ ಡಿಗ್ರಿನಲ್ಲಿ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅಥವಾ ಅಡ್ವಾನ್ಸ್ಡ್ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅನ್ನೋ ಸಬ್ಜೆಕ್ಟ್ಸ್ಗಳನ್ನ ನಾನೇ ಓದಿದ್ದೀನಿ BComಲ್ಲಿ. ಆದರೆ ನನ್ನ ಅನಿಸಿಕೆ ಏನು ಅಂತ ಹೇಳಿದ್ರೆ, ಇದರಲ್ಲಿ ಕೇವಲ ಕಾನ್ಸೆಪ್ಟ್ಸ್ ಅಥವಾ ಥಿಯರಟಿಕಲ್ ನಾಲೆಜ್ನ ಮಾತ್ರ, ಅದು ಬಿಟ್ಟರೆ ಒಂದೆರಡು ಪ್ರಾಬ್ಲಮ್ಸ್ಗಳನ್ನ ಇಟ್ಟಿದ್ದಾರೆ. ಆದರೆ ಇವತ್ತು ನಮಗೆ ಕಾನ್ಸೆಪ್ಟ್ ಅಥವಾ ಥಿಯರಟಿಕಲ್ ನಾಲೆಜ್ಗಿಂತ ಹೆಚ್ಚು ಆ ಅಪ್ಲಿಕೇಶನ್ ಆಫ್ ನಾಲೆಜ್ ಬಹಳ ಮುಖ್ಯ. ನಾವು ಕಲಿತಿರುವ ವಿಷಯವನ್ನು ಹೇಗೆ ನಾವು ಸಂಪಾದಿಸಿದ ಹಣವನ್ನು ನಿರ್ವಹಣೆ ಮಾಡೋದಕ್ಕೆ ಬಳಸ್ಬೋದು ಅನ್ನೋದು ನಮಗೆ ಗೊತ್ತಿರಬೇಕು. ಸುಮ್ಮನೆ ವಿಷಯ ತಿಳ್ಕೊಂಡ್ರೆ ಅದರಿಂದ ಪ್ರಯೋಜನ ಬರೋದಿಲ್ಲ. ಇದು ನಾನು ಹೇಳಿದ್ದು ಡಿಗ್ರಿ ಲೆವೆಲ್ ಸ್ಟೂಡೆಂಟ್ಸ್ಗಳಿಗೆ. ಆದರೆ ಸ್ಕೂಲ್ ಲೆವೆಲಿಂದಾನೇ ಇದು ಇಂಪ್ಲಿಮೆಂಟ್ ಆಗಬೇಕು. ಅದು ಹೇಗೆ ಮಾಡ್ಬೋದು ಅಂತ ಹೇಳಿದ್ರೆ, ಈಗ ಪ್ರೈಮರಿ students ಅಥವಾ ಶಾಲೆಗೆ ಹೋಗುವಂತಹ ಮಕ್ಕಳಲ್ಲಿ ಉಳಿತಾಯ ಅಂದರೆ ಏನು, ಉಳಿತಾಯವನ್ನು ಏಕೆ ಮಾಡಬೇಕು, ಹೇಗೆ ಮಾಡ್ಬೋದು ಅನ್ನೋ ಒಂದು ಮಾಹಿತಿನ ಪೇರೆಂಟ್ಸ್ ಸಮೇತ ಕೂರಿಸಿ ಅವ್ರಿಗೆ ತಿಳಿಸ್ಬೇಕು. ಅವರ ಮನೆಯಲ್ಲಿ ಒಂದು ಸಣ್ಣ ಪಿಗ್ಗಿ ಬ್ಯಾಂಕ್, ಒಂದು ಸಣ್ಣ ಹುಂಡಿಯನ್ನು ಇಟ್ಟು ಅದರಲ್ಲಿ ತಿಂಗಳಿಗೆ ಇಷ್ಟು ಅಂತ ಸೇವಿಂಗ್ಸ್ನ ಎತ್ತಿಟ್ಟು ಹೇಗೆ ಉಳಿತಾಯವನ್ನು ಪ್ರಾರಂಭಿಸಬಹುದು ಅನ್ನೋದನ್ನು ಪ್ರೈಮರಿ ಮಕ್ಕಳಿಗೆ ತಿಳಿಸ್ಬೇಕಾಗತ್ತೆ. ಇನ್ನು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ಬಜೆಟ್ ಅಂದರೆ ಏನು, ಅದನ್ನು ಯಾವ ರೀತಿ ನಾವು ತಯಾರು ಮಾಡ್ಬೋದು, ಬಜೆಟ್ನ ತಯಾರು ಮಾಡಬೇಕಾದ್ರೆ ಏನೇನೆಲ್ಲ ವಿಷಯಗಳನ್ನ ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು, ಮತ್ತು ಬ್ಯಾಂಕಿಂಗ್ ಅಂದರೆ ಏನು, ಬ್ಯಾಂಕ್ಗಳಲ್ಲಿ ಯಾವ ಯಾವ ಸೇವಿಂಗ್ಸ್ ಆಪ್ಷನ್ಸ್ಗಳಿದೆ, ಯಾವ ಯಾವ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳಿದೆ, ಈ ಎಲ್ಲದರ ವಿಷಯಗಳನ್ನು ಹೈಸ್ಕೂಲ್ ವಿದ್ಯಾರ್ಥಿಗಳಿಗೆ ತಿಳಿಸ್ಬೇಕಾಗತ್ತೆ.
ಇನ್ನು PU ವಿದ್ಯಾರ್ಥಿಗಳಿಗೆ ಕಾಲೇಜುಗಳಲ್ಲೇ ಈವೆಂಟ್ಸ್ಗಳನ್ನ ಆರ್ಗನೈಸ್ ಮಾಡಿ ಆ ಈವೆಂಟ್ಸ್ಗಳಿಗೆ ಹೇಗೆ ಫಂಡಿಂಗ್ನ ಮಾಡೋದು, ಫಂಡ್ಸ್ನ ಹೇಗೆ ರೈಸ್ ಮಾಡೋದು, ಆ ಬಂದಿರತಕ್ಕಂತಹ ಫಂಡ್ನಲ್ಲೇ ಯಶಸ್ವಿಯಾಗಿ ಈವೆಂಟನ್ನು ಹೇಗೆ ನಿಭಾಯಿಸ್ಬೋದು ಅನ್ನುವಂತಹ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೋಷರ್ ಅವರಿಗೆ ಕೊಡಬೇಕಾಗತ್ತೆ. ನನ್ನ ಒಂದು ವೈಯಕ್ತಿಕ ಅನುಭವವನ್ನು ನಾನು ಹಂಚಿಕೊಳ್ತೀನಿ. ನಾವು ಕಾಲೇಜ್ ಡೇಸಲ್ಲಿ ಈವೆಂಟ್ಗಳನ್ನ ಮಾಡಿದಾಗ ನಾವು ಕ್ಲಾಸ್ಗಳಲ್ಲಿ ಪ್ರತಿಯೊಂದು ಸ್ಟೂಡೆಂಟಿಂದ ಇಷ್ಟಿಷ್ಟು ಅಮೌಂಟನ್ನು ಕಲೆಕ್ಟ್ ಮಾಡಿ ಈವೆಂಟ್ಗಳನ್ನ ಮಾಡ್ತೀವಿ. ಆಗ ಬಂದಿರತಕ್ಕಂತಹ ಅಮೌಂಟ್ನಲ್ಲೇ ನಾವು ಸಂಪೂರ್ಣ ಈವೆಂಟ್ನ ಮ್ಯಾನೇಜ್ ಮಾಡಿದ್ವಿ ಅಂದರೆ ಅದರಿಂದ ನಮಗೆ ಸಿಗುವಂತಹ ಒಂದು ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಆ್ಯಂಡ್ ಮೋರ್ ಓವರ್ ನಮಗೆ ಅದರಿಂದ ಒಂದು ಕಾನ್ಫಿಡೆನ್ಸ್ ಕೂಡ ಡೆವಲಪ್ ಆಗುತ್ತೆ. ಇದೇ ರೀತಿ PU ವಿದ್ಯಾರ್ಥಿಗಳಿಗೂ ಕೂಡ ಈ ರೀತಿಯ ಒಂದು ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಸಿಗಬೇಕಾಗತ್ತೆ. ಇನ್ನು ಡಿಗ್ರಿ ಮಕ್ಕಳುಗಳಿಗೆ ಬಿಸ್ನೆಸ್ ಫಿನಾನ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಆದರೆ ಪರ್ಸನಲ್ ಫಿನಾನ್ಸ್ ಅಂದರೆ ಏನು ಅನ್ನೋದನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಬೇಕಾಗತ್ತೆ. ಹೂಡಿಕೆ ಮಾಡೋದು ದೊಡ್ಡದಲ್ಲ, ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಆ ಒಂದು ಹೂಡಿಕೆಯ ಮೌಲ್ಯಮಾಪನ ಮಾಡೋದು ಹೇಗೆ, ಯಾವ ಹೂಡಿಕೆ ಉತ್ತಮ ಅನ್ನೋದನ್ನು ಗುರುತಿಸುವುದು ಹೇಗೆ, ಅಂದರೆ ಇದನ್ನ ಇನ್ವೆಸ್ಟ್ಮೆಂಟ್ ಇವ್ಯಾಲ್ಯೂಯೇಷನ್ ಅಂತ ಕರಿತೀವಿ. ಈ ಎಲ್ಲದರ ಬಗ್ಗೆ ಕೇವಲ ಥಿಯರಿ ಹೇಳ್ಕೊಟ್ರೆ ಸಾಲದು, ಅದರ ಮೇಲೆ ಪ್ರಾಕ್ಟಿಕಲ್ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ನ ಕೊಡಬೇಕಾಗತ್ತೆ. ಇಂಡಸ್ಟ್ರಿಯಲ್ ವಿಸಿಟ್ಸ್ಗಳನ್ನ ಮಾಡೋದು, ಬ್ಯಾಂಕ್ಗಳಿಗೆ ಕರ್ಕೊಂಡು ಹೋಗುವಂತಹದ್ದು, ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗಳಿಗೆ ಕರ್ಕೊಂಡು ಹೋಗುವಂತಹದ್ದು, ಎಕ್ಸಾಕ್ಟ್ಲಿ ಆ ಒಂದು ಇನ್ವೆಸ್ಟ್ಮೆಂಟ್ ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಇಂಟ್ರೆಸ್ಟ್ನ ಕ್ಯಾಲ್ಕುಲೇಟ್ ಮಾಡೋದು, ಈ ಎಲ್ಲ ವಿಷಯಗಳನ್ನು ಡಿಗ್ರಿ ಮಕ್ಕಳಿಗೆ ನೀಡಬೇಕಾಗತ್ತೆ. ಇನ್ನು ಇದು ಮಕ್ಕಳಿಗೆ ಯಾವ ರೀತಿ ಫಿನಾನ್ಷಿಯಲ್ ಲಿಟ್ರಸಿಯನ್ನು ಕೊಡ್ಬೋದು ಅನ್ನೋದ್ರ ಬಗ್ಗೆ ನಾವು ನೋಡಿದ್ವಿ. ಆದರೆ ಕೇವಲ ಮಕ್ಕಳಿಗೆ ಈ ಒಂದು ಫಿನಾನ್ಷಿಯಲ್ ಲಿಟ್ರಸಿ ಬಗ್ಗೆ ಜ್ಞಾನ ನೀಡಿದ್ರೆ ಸಾಲದು, ಹಿರಿಯರಿಗೂ ಕೂಡ ಈ ಮಾಹಿತಿ ತಲುಪಬೇಕಾಗತ್ತೆ. ಹಾಗಾಗಿ ಶಿಕ್ಷಣ ಪದ್ಧತಿಯಲ್ಲಿ ಈ ಫಿನಾನ್ಷಿಯಲ್ ಲಿಟ್ರಸಿ ಸೇರ್ಪಡೆ ಆಗೋದ್ರ ಜೊತೆಗೆ ಸಾಮಾಜಿಕ ಹಂತದಲ್ಲೂ ಕೂಡ ಈ ಒಂದು ಮಾಹಿತಿ ಎಲ್ಲರಿಗೂ ತಲುಪಬೇಕು. ಬ್ಯಾಂಕ್ಗಳಾಗಿರಬಹುದು ಅಥವಾ ಹಣಕಾಸಿನ ಸಂಸ್ಥೆಗಳು, ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ಗಳು ಇದರ ಬಗ್ಗೆ ವಿವಿಧ ರೀತಿಯ ಸಾಮಾಜಿಕ ಕಾರ್ಯಕ್ರಮಗಳನ್ನ, ವರ್ಕ್ಶಾಪ್ಸ್ಗಳನ್ನ, ಸೆಮಿನಾರ್ಸ್ಗಳನ್ನ ಆಯೋಜಿಸುವ ಮೂಲಕ ದೊಡ್ಡ ಸಂಖ್ಯೆಯನ್ನು ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತಂತೂ ಶ್ರವ್ಯ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮ ಅಂತೂ ನಮ್ಮೆಲ್ಲರ ಮನೆಗಳಲ್ಲಿ ಪ್ರಮುಖವಾದ ಸ್ಥಾನವನ್ನು ಗಳಿಸಿದೆ. ಈ ಮಾಧ್ಯಮಗಳ ಸಹಾಯದಿಂದ ಅವೇರ್ನೆಸ್ ಪ್ರೋಗ್ರಾಮ್ಸ್ಗಳಾಗಿರಬಹುದು, ಗೆಸ್ಟ್ ಲೆಕ್ಚರ್ಸ್ಗಳಾಗಿರ್ಬೋದು. ಈಗಂತೂ ಫಿನಾನ್ಸ್ ಫೀಲ್ಡಲ್ಲಿ ಎಷ್ಟೊಂದು ಪ್ರೊಫೆಷ್ನಲ್ ಕೋರ್ಸಸ್ಗಳಿದೆ. ಅವ್ರನ್ನೆಲ್ಲ ನಾವು ಫಿನಾನ್ಷಿಯಲ್ ಅಡ್ವೈಸರ್ಸ್ ಅಥವಾ ಇನ್ವೆಸ್ಟ್ಮೆಂಟ್ ಮ್ಯಾನೇಜರ್ಸ್ ಅಂತ ಕರಿತೀವಿ. ಇಂತಹ ತಜ್ಞರನ್ನು ಕರೆಸಿ ಗೆಸ್ಟ್ ಲೆಕ್ಚರ್ಸ್ ಕೊಡೋ ಮೂಲಕ ಹಲವಾರು ಜನರಿಗೆ ಈ ಒಂದು ಮಾಹಿತಿ ಲಭ್ಯ ಆಗುತ್ತೆ. ಇನ್ನು ಜನರಿಗೆ ಯಾವುದು ಸೇಫ್ ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್, ಯಾವುದು ಅನ್ಸೇಫ್ ಇನ್ವೆಸ್ಟ್ಮೆಂಟ್ ಪ್ಲಾನ್ಸ್, ಈ ಎರಡರ ನಡುವೆ ವ್ಯತ್ಯಾಸ ತಿಳ್ಕೊಳ್ಳೋದು ಬಹಳ ಅಗತ್ಯ ಇದೆ ಇವತ್ತು. ಯಾಕೆ ಅಂತ ಹೇಳಿದ್ರೆ ಕೆಲವು ಜನರು ಯಾವುದೋ ಒಂದು ಅನ್ರೆಗ್ಯುಲೇಟೆಡ್ ಇನ್ವೆಸ್ಟ್ಮೆಂಟ್ಸ್ ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ ಹಣವನ್ನು ಹಾಕಿ ಕಳ್ಕೊಂಡಿರುವಂತಹ ದಾಖಲೆ ಕೂಡ ಇದೆ. ಹಾಗಾಗಿ ಅಂತಹ ಜನರು ಏನು ಮಾಡ್ತಾರೆ, ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ಸ್ ಮಾಡ್ದಲೇ ತಮ್ಮ ಹಣವನ್ನು ಸುಮ್ಮನೆ ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಟಿರ್ತಾರೆ. ಹಣವನ್ನು ಬ್ಯಾಂಕ್ ಅಕೌಂಟ್ನಲ್ಲಿ ಇಟ್ಟರೆ ಅದು ಬೆಳೆಯೋದಿಲ್ಲ. ಆದರೆ ಅದೇ ಹಣವನ್ನು ಹೂಡಿಕೆ ಮಾಡಿದಾಗ ಆ ಹಣ ಹೆಚ್ಚಾಗುವಂತಹ ಸಾಧ್ಯತೆಗಳಿರುತ್ತೆ. ವ್ಯಾರೆನ್ ಬಫೆಟ್ ಒಂದು ಮಾತನ್ನು ಹೇಳ್ತಾರೆ, do not save what is left after spending, but spend what is left after saving ಅಂತಾರೆ. ಅಂದರೆ ಮೊದಲು ನೀವು ಖರ್ಚು ಮಾಡಿಬಿಟ್ಟು ಉಳಿದಿರೋ ದುಡ್ಡನ್ನ ಸೇವಿಂಗ್ಸ್ ಅಂತ ಎತ್ತಿಡಬೇಡಿ, ಮೊದಲು ಸೇವಿಂಗ್ಸ್ ಮಾಡಿ ಅನಂತರ ಉಳಿದಿರ್ತಕ್ಕಂತಹ ದುಡ್ಡನ್ನು ನೀವು ಖರ್ಚು ಮಾಡೋದಕ್ಕೆ ಬಳಸಿ ಅಂತ ವ್ಯಾರೆನ್ ಬಫೆಟ್ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಖರ್ಚು ಮಾಡೋದು ಸುಲಭ, ಆದರೆ ಸೇವಿಂಗ್ಸ್ ಮಾಡೋದು ತುಂಬ ಕಷ್ಟ. ಉದಾಹರಣೆ ಹೇಳಬೇಕಾದ್ರೆ 30,000 ಸಂಬಳ ಇತ್ತು ಅಂತ ಹೇಳಿದ್ರೆ ಅದನ್ನು ಸಂಪಾದಿಸಬೇಕಾದ್ರೆ 30 ದಿನಗಳ ಕಾಲ ನಾವು ಕೆಲಸ ಮಾಡಬೇಕಾಗತ್ತೆ. ಆದರೆ ಏನಾದರೂ ನಾವು ಸಂಬಳ ಬಂದ ತಕ್ಷಣ 30,000 ರೂಪಾಯಿ ಬೆಲೆ ಬಾಳುವಂತಹ ವಸ್ತುವನ್ನು ಖರೀದಿಸಕ್ಕೆ ಹೋದರೆ ಒಂದೇ ನಿಮಿಷದಲ್ಲಿ ಆ 30,000 ನಮ್ಮ ಬ್ಯಾಂಕ್ ಅಕೌಂಟಿಂದ ಡೆಬಿಟ್ ಆಗೋಗುತ್ತೆ. ಕ್ರೆಡಿಟ್ ಆಗೋದು ತುಂಬ ಕಷ್ಟ, ಡೆಬಿಟ್ ಆಗೋದು ತುಂಬ ಈಸಿ. ಹಾಗಾಗಿ ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಸೇವಿಂಗ್ಸ್ ಮಾಡಬೇಕು, ಈ ಎರಡನ್ನು ಸರಿಯಾಗಿ ಬ್ಯಾಲೆನ್ಸ್ ಮಾಡೋದನ್ನು ನಾವು ಫಿನಾನ್ಷಿಯಲ್ ಲಿಟ್ರಸಿಯ ಮೂಲಕ ಕಲ್ತ್ಕೊಳ್ಬಹುದು. ಇನ್ನು ಹಣಕಾಸಿನ ಸಾಕ್ಷರತೆಯಲ್ಲಿ ಇನ್ನೊಂದು ವಿಷಯವನ್ನು ನಾವು ಗಮನಿಸಬೇಕಾಗತ್ತೆ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ಒಂದು ಫ್ಯಾಮಿಲಿ ಯಾವುದು ಇನ್ವೆಸ್ಟ್ಮೆಂಟ್ ಮಾಡಿದೆ ಅಂತ ಹೇಳಿದ್ರೆ ಬ್ಲೈಂಡಾಗಿ ನಾವು ಕೂಡ ಅದೇ ಇನ್ವೆಸ್ಟ್ಮೆಂಟ್ನ ಮಾಡೋದಕ್ಕೆ ಹೊಟ್ಟೋಗ್ತೀವಿ. ಪ್ರತಿಯೊಬ್ಬರ ಫಿನಾನ್ಷಿಯಲ್ ಗೋಲ್ಸ್, ಪ್ರತಿಯೊಬ್ಬರ ಇನ್ವೆಸ್ಟ್ಮೆಂಟ್ ಗೋಲ್ಸ್ ಡಿಫ್ರೆಂಟ್ ಆಗಿರುತ್ತೆ. ಅವರು ಲಾಂಗ್ ಟರ್ಮ್ ರಿಟರ್ನ್ಸ್ಗೋಸ್ಕರ ಇನ್ವೆಸ್ಟ್ ಮಾಡ್ತಿರ್ಬೋದು, ಆದರೆ ನಮಗೆ ಶಾರ್ಟ್ ಟರ್ಮ್ ರಿಟರ್ನ್ಸ್ ಬೇಕಾಗಿರುತ್ತೆ. ಹಾಗಾಗಿ ನಾವು ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಮಾಡಬೇಕಾದ್ರೆ ಇನ್ನೊಬ್ಬರನ್ನ ಕಾಪಿ ಮಾಡೋದಕ್ಕೆ ಹೋಗಬಾರ್ದು. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ಇನ್ವೆಸ್ಟ್ಮೆಂಟ್ಸ್ಗಳನ್ನೆಲ್ಲ ಮಾಡಿದಾಗ ಇಮಿಡಿಯೇಟ್ ರಿಟರ್ನ್ಸ್ ಅಥವಾ ತಕ್ಷಣ ನಮಗೆ ರಿಟರ್ನ್ಸ್ ಬರಬೇಕು ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ. ಕೆಲವೊಂದು ಕಾಲ ನಾವು ಪೇಷನ್ಸಿಂದ ಇರಬೇಕಾಗತ್ತೆ, ಆಮೇಲೆ ನಮಗೆ ಒಳ್ಳೆ ರಿಟರ್ನ್ಸ್ ಬರೋದಕ್ಕೆ ಶುರು ಆಗೋದು. ಹಾಗಾಗಿ ನಾವು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಎಷ್ಟು ದಿನ ಆದಮೇಲೆ ರಿಟರ್ನ್ಸ್ ಬರುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಇವತ್ತಂತೂ ನಾನು ಆಗಲೇ ಹೇಳಿದಾಗೆ ಆನ್ಲೈನಲ್ಲಿ ಎಲ್ಲ ಮಾಹಿತಿ ನಮಗೆ ಸಿಗುತ್ತೆ. ಆನ್ಲೈನಲ್ಲಿ ರಿಟರ್ನ್ಸ್ ಕ್ಯಾಲ್ಕುಲೇಟರ್ಗಳಿದೆ. ಅದೇ ನಮಗೆ ಎಷ್ಟು ರಿಟರ್ನ್ಸ್, ಇಷ್ಟು ವರ್ಷ ಅಮೌಂಟ್ನ ಇನ್ವೆಸ್ಟ್ ಮಾಡಿದ್ರೆ ಎಷ್ಟು ರಿಟರ್ನ್ಸ್ ಬರುತ್ತೆ ಅನ್ನೋದನ್ನೆಲ್ಲ ನಾವು ಆನ್ಲೈನ್ನಲ್ಲೇ ತಿಳ್ಕೊಳ್ಬೋದು ಇವತ್ತು. ಯಾಕೆ ಅಂತ ಹೇಳಿದ್ರೆ ಇವತ್ತು ಡಿಜಿಟಲ್ ಇಂಡಿಯಾ ಅಂತ ನಾವು ಶುರು ಮಾಡಿದ್ದೀವಿ. ಹಾಗಾಗಿ ಎಲ್ಲ ಒಂದು ಪ್ರಕ್ರಿಯೆಗಳನ್ನು ಡಿಜಿಟಲೈಸ್ಡ್ ಮಾಡ್ತಾ ಬಂದಿದ್ದೀವಿ. ಇದು ಒಂದು ಉತ್ತಮ ಬೆಳವಣಿಗೆ. ಆದರೆ ಪಾಪ ಎಷ್ಟೋ ಜನರಿಗೆ ಈ ಒಂದು ಡಿಜಿಟಲ್ ಆ್ಯಪ್ಸ್ಗಳನ್ನ ಬಳಸೋದು ಹೇಗೆ ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಅವರೇನು ಮಾಡ್ತಾರೆ, ಇನ್ನೊಬ್ಬರು ಸಹಾಯ ಪಡ್ಕೊಳ್ಳೋಕೆ ಹೋಗಿ ಮೋಸ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅವರು ಕನ್ಕ್ಲೂಷನಿಗೆ ಬಂದ್ಬಿಡ್ತಾರೆ, ಇದೆಲ್ಲ ಸೇಫ್ ಅಲ್ಲ, online apps are not safe ಎನ್ನುವಂತಹ ಒಂದು ಕನ್ಕ್ಲೂಷನಿಗೆ ಅವ್ರು ಬಂದ್ಬಿಡ್ತಾರೆ. ಆದರೆ ಇದು ನಿಜಕ್ಕೂ ಸೇಫ್. ಅದು ಸೇಫ್ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಅದನ್ನು ಸರಿಯಾದ ರೀತಿಯಲ್ಲಿ ನಾವು ಬಳಸಿದಾಗ ಅದು ಸೇಫ್ ಆಗಿ ನಾವು ಹ್ಯಾಂಡಲ್ ಮಾಡ್ಬೋದು, ಯಾವುದೇ ಅಪಾಯ ಇರೋದಿಲ್ಲ. 18 ಇಯರ್ಸ್ ಏಜ್ ಆಗಿರೋ ಮಕ್ಕಳು ತಮ್ಮದೇ ಆದಂತಹ ಒಂದು ಸ್ವಂತ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಿ ಪೆನಿ ಸ್ಟಾಕ್ಸ್ ಅಂತ ಕರಿತೀವಿ, ಅಂದರೆ ಸಣ್ಣ ಸಣ್ಣ ಶೇರ್ಸ್ಗಳನ್ನ ಪರ್ಚೇಸ್ ಮಾಡಿ SIPಗಳನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಾನು ಆಗಲೇ ಹೇಳ್ದಂಗೆ ಮಂತ್ಲಿ SIP 100 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತಮ್ಮ ಪಾಕೆಟ್ ಮನಿಯಲ್ಲಿ ಬರುವಂತಹ ದುಡ್ಡನ್ನು ತಗೊಂಡೋಗಿ ಈ ಒಂದು SIPsಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಈ ಒಂದು ಕಥೆಯನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ತೀನಿ, ಇದಕ್ಕೆ ಸಂಬಂಧಪಟ್ಟಂತಹ ಕತೆ. ಅದೇನಂತ ಹೇಳಿದ್ರೆ, ಹೀಗೆ ಒಬ್ಬರು ತನ್ನ ಮಗನ 5th year birthday celebrate ಮಾಡ್ತಾ ಇರ್ತಾರೆ. ಆ 5th year birthday celebrate ಆದಮೇಲೆ ಅವರೊಂದು ಡಿಸಿಷನಿಗೆ ಬರ್ತಾರೆ. ಅದೇನಂತ ಹೇಳಿದ್ರೆ, ಪ್ರತಿ ವರ್ಷ ತನ್ನ ಮಗನ ಒಂದು ಹುಟ್ಟು ಹಬ್ಬದ ದಿನ ಒಂದು ಕಂಪನಿಯ ಸ್ಟಾಕನ್ನು ಪರ್ಚೇಸ್ ಮಾಡೋದಕ್ಕೆ, ಯಾವ್ದಾದ್ರು ಒಂದು ಒಳ್ಳೆ ಕಂಪನಿಯ ಶೇರ್ಸನ್ನ ಪರ್ಚೇಸ್ ಮಾಡುವಂತಹ ಡಿಸಿಷನಿಗೆ ಬರ್ತಾರೆ. ಆ ಹುಡುಗ 18ನೇ ವರ್ಷಕ್ಕೆ ಬಂದಾಗ ಆ ಶೇರ್ಸ್ಗಳ ಬೆಲೆ ಏರಿಕೆ ಆಗಿರುತ್ತೆ. ಅಷ್ಟೂ ಶೇರ್ಸ್ಗಳನ್ನು ಮಾರಿ ತನ್ನ ತಂದೆ ತನ್ನ ಮಗನಿಗೆ ಒಂದು ಬೈಕನ್ನು ಕೊಡಿಸ್ತಾನೆ. ಇದನ್ನ ನೋಡಿದಂತಹ ಮಗ ಅವತ್ತಿನಿಂದ ತಾನೂ ಕೂಡ ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಇದು ಯಾವಾಗ ಸಾಧ್ಯ ಅಂದರೆ, ಮನೆಯ ಹಿರಿಯರ ಒಂದು ಮನಸ್ಸಿನಲ್ಲಿ ಉಳಿತಾಯ ಮಾಡಬೇಕು, ಹೂಡಿಕೆ ಮಾಡಬೇಕು ಅನ್ನೋ ಮನೋಭಾವನೆ ಇದ್ದರೆ ಖಂಡಿತ ಮಕ್ಕಳಿಗೂ ಕೂಡ ಆ ಒಂದು ಹವ್ಯಾಸ ಬೆಳ್ಕೊಳ್ಳುತ್ತೆ. ಹಾಗಾಗಿ ಹಿರಿಯರು ಮಕ್ಕಳಿಗೆ ಉಳಿತಾಯ ಮಾಡೋದು ಹೇಗೆ, ಹೂಡಿಕೆ ಮಾಡೋದ್ರಿಂದ ಏನೇನು ಲಾಭಗಳಿದೆ ಅನ್ನೋದ್ರ ಬಗ್ಗೆ ಅವರಿಗೆ ಕೂರಿಸಿ ಅವರಲ್ಲಿ ಅರಿವು ಮೂಡಿಸ್ಬೇಕಾಗತ್ತೆ. ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ಫಿನಾನ್ಷಿಯಲ್ ಲಿಟ್ರಸಿಯ ಅಗತ್ಯತೆ ಬಹಳಷ್ಟು ಇದೆ. ಇನ್ನು ನಮ್ಮ ದೇಶದಲ್ಲಿ ಯಾವ ರೀತಿ ಫಿನಾನ್ಷಿಯಲ್ ಲಿಟ್ರಸಿಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಅಂತ ನೋಡೋದಾದರೆ, NSFE ಅಂದರೆ National Strategy for Financial Education ಆಗಿರ್ಬೋದು, ಅಥವಾ FLCs ಅಂದರೆ ಫಿನಾನ್ಷಿಯಲ್ ಲಿಟ್ರಸಿ ಸೆಂಟರ್ಸ್ಗಳು, RBI ಈ ರೀತಿಯ ಸೆಂಟರ್ಸ್ಗಳನ್ನ ಎಸ್ಟಾಬ್ಲಿಷ್ ಮಾಡಿದೆ. ಈ ಒಂದು ಸೆಂಟರ್ಸ್ ಮೂಲಕ ಈ ಫಿನಾನ್ಷಿಯಲ್ ಲಿಟ್ರಸಿಗೆ ಸಂಬಂಧಪಟ್ಟಂತಹ ವೆಬಿನಾರ್ಸ್ಗಳು, ಸೆಮಿನಾರ್ಸ್ಗಳನ್ನೆಲ್ಲ ಕಂಡಕ್ಟ್ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ಇನ್ನು ನಾವು ಪ್ರತಿ ವರ್ಷ ಭಾರತದಲ್ಲಿ ಫಿನಾನ್ಷಿಯಲ್ ಲಿಟ್ರಸಿ ವೀಕ್ ಅಂತ ಆಚರಿಸ್ತೀವಿ. ಈ ವರ್ಷ 2024ರಲ್ಲಿ ಫೆಬ್ರವರಿ 26ರಿಂದ ಹಿಡಿದು ಮಾರ್ಚ್ 1ನೇ ತಾರೀಕುವರೆಗೂ ನಾವು ಫಿನಾನ್ಷಿಯಲ್ ಲಿಟ್ರಸಿ ವೀಕ್ ಅಂತ ಆಚರಿಸಿದ್ವಿ. ಪ್ರತಿ ವರ್ಷ ಹಲವಾರು ಥೀಮ್ನೊಂದಿಗೆ ಈ ಒಂದು ಸೆಲೆಬ್ರೇಷನನ್ನು ಮಾಡಲಾಗುತ್ತೆ. ಒಂದು ವಾರ ಇಡೀ RBI ಹಣಕಾಸಿನ ಸಾಕ್ಷರತೆ ಬಗ್ಗೆ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದರ ಮೂಲಕ ಹಲವಾರು ಜನರಿಗೆ ಈ ಬಗ್ಗೆ ಮಾಹಿತಿ ನೀಡುವಂತಹ ಪ್ರಯತ್ನ ನಡೀತಾ ಇದೆ. ಇನ್ನು ಇದೆಲ್ಲ ಅರ್ಬನ್ ಸಿಟೀಸ್ಗಳಲ್ಲಿ ಸಹಜವಾಗಿ ನಡೆಯುತ್ತೆ. ಆದರೆ ಇದು ಟೈರ್ 2, ಟೈರ್ 3 ಸಿಟೀಸ್ ಅಥವಾ ರೂರಲ್ ಇಂಡಿಯಾ ಏನಿದೆ ಅಂತಹ ಜನರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ತಲುಪಬೇಕಾದಂತಹ ಅವಶ್ಯಕತೆ ಇವತ್ತಿದೆ. ಇನ್ನು ಇದರೊಂದಿಗೆ ಈ ಹಣಕಾಸಿನ ಸಾಕ್ಷರತೆ ಶಿಕ್ಷಣದ ಭಾಗವಾಗಬೇಕಂದ್ರೆ ಖಂಡಿತ ಭಾಗವಾಗಬೇಕು. ಆಗ ನಾವು 27% ಏನು ಹೇಳಿದ್ನಲ್ಲ, ಕೇವಲ ಭಾರತದಲ್ಲಿ 27% ಜನರು ಮಾತ್ರ ಈ ಹಣಕಾಸಿನ ಸಾಕ್ಷರತೆ ಬಗ್ಗೆ ತಿಳ್ಕೊಂಡಿದ್ದಾರೆ. ಆ ಒಂದು ಪ್ರಮಾಣವನ್ನು, ಆ ಒಂದು ಪರ್ಸಂಟೇಜನ್ನು ಜಾಸ್ತಿ ಮಾಡೋದಕ್ಕೆ ಆಗ ನಮಗೆ ಸಹಕಾರಿಯಾಗತ್ತೆ. ಹಾಗಾಗಿ ನಾವೆಲ್ಲರೂ ಕೂಡ ಈ ಭಾರತ ದೇಶದ ನಾಗರಿಕರಾಗಿ ಹಣಕಾಸಿನ ಸಾಕ್ಷರತೆ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಹಾಗೂ ಒಂದು ಸುಖವಾದ ಜೀವನವನ್ನು ನಡೆಸೋ ಪ್ರಯತ್ನ ಮಾಡೋಣ ಅನ್ನೋದು ನನ್ನ ಅಭಿಲಾಷೆ. ನಮಸ್ಕಾರ.
ಇದುವರೆಗೆ yuvavani ಕಾರ್ಯಕ್ರಮದಲ್ಲಿ ಮೊದಲಿಗೆ ವಿಶ್ವ ಮಾನವ ಹಕ್ಕುಗಳ ದಿನದ ಕುರಿತು ಮಾಹಿತಿ ಕೇಳಿದಿರಿ. ನಂತರ ಹಣಕಾಸಿನ ಸಾಕ್ಷರತೆ ಕುರಿತು ಮಾತನಾಡಿದವರು ಮನು ಭಾರದ್ವಾಜ್.